ದಾಂಡೇಲಿಯ ನಿರ್ಮಲನಗರದಲ್ಲಿ ನಾಯಿಯ ಬಾಯಿಗೆ ಆಹಾರವಾಗುತ್ತಿದ್ದ ಹಾರ್ನ್ಬಿಲ್ ಪಕ್ಷಿಯನ್ನು ಬದುಕಿಸಿದ ಪೊಲೀಸಪ್ಪ. ದಾಂಡೇಲಿಯ ನಿರ್ಮಲನಗರದಲ್ಲಿ ಮರದಿಂದ ಆಯತಪ್ಪಿ ಬಿದ್ದು ಇನ್ನೇನು ನಾಯಿಗೆ ಆಹಾರವಾಗಬೇಕೆನ್ನುವಷ್ಟರೊಳಗೆ ಸ್ಥಳೀಯರ ಸಹಕಾರದಲ್ಲಿ ಹಾರ್ನ್ಬಿಲ್ ಪಕ್ಷಿಯನ್ನು ದಾಂಡೇಲಿ ನಗರ ಠಾಣೆಯ ಹವಾಲ್ದಾರ್ ಮಹಾದೇವ್ ಬಳೆಗಾರ್ ಅವರು ರಕ್ಷಿಸುವ ಮೂಲಕ ವನ್ಯ ಕಾಳಜಿಯನ್ನು ಮೆರೆದಿದ್ದಾರೆ. ಬುಧವಾರ ಸಂಜೆ 5:30 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ. ನಿರ್ಮಲ ನಗರದಲ್ಲಿ ಮರದಿಂದ ಆಯತಪ್ಪಿ ಬಿದ್ದ ಹಾರ್ನ್ಬಿಲ್ ಹಕ್ಕಿಯನ್ನು ಅಲ್ಲೇ ಇದ್ದ ಬೀದಿ ನಾಯಿಗಳು ಇನ್ನೇನು ತಿನ್ನಬೇಕೆಂದು ಹೊಂಚು ಹಾಕಿದ್ದವು. ಇದನ್ನು ಗಮನಿಸಿದ ಅಲ್ಲೇ ಇದ್ದ ನಗರ ಠಾಣೆಯ ಹವಾಲ್ದಾರ್ ಮಹಾದೇವ್ ಬಳೆಗಾರ್ ಅವರು ಸ್ಥಳೀಯರಾದ ಅನಿಲ್ ಶಿವಪ್ಪ ಬಳ್ಳಾರಿ, ಸುಮಿತ್ ಶೇರ್ಖಾನೆ, ವಿನಯ್ ಕುಂದರ್ಗಿ, ಆಶೀರ್ವಾದ್ ಶಂಕರ್ ಕಾರ್ವಿ ಅವರ ಸಹಕಾರದಲ್ಲಿ ಬಿದ್ದು ನರಳಾಡುತ್ತಿದ್ದ ಹಾರ್ನ್ಬಿಲ್ ಹಕ್ಕಿಯನ್ನು ರಕ್ಷಿಸಿ ಆರೈಕೆ ಮಾಡಿ ತಕ್ಷಣವೇ ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ನೀಡಿ ಅರಣ್ಯ ಇಲಾಖೆಯ